ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಇಂದು ನಡೆದಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಯ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ಇಂಗ್ಲೀಷ್ ಎಲ್ಲ ಕೀ ಆನ್ಸರ್ಸ್ಗಳು ಅಪ್ಲೋಡ್ ಆಗಿದ್ದಾವೆ. ಹಾಗಾದರೆ ಸಾಮಾನ್ಯ ಜ್ಞಾನದ 10 ಪ್ರಶ್ನೆಗಳ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರೋಣ್ರಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಅವೇ ಕ್ವಶನ್ಸ್ ಅಂತ ಏನಾಗಿದಪ್ಪ ಅಂದ್ರೆ ರಿಪೀಟ್ ಆಗಿದಾವೆ. ಫಸ್ಟ್ ನನ್ನ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದನ್ನ ನೋಡ್ರಿ, ಎಷ್ಟು ಸಲ ಹೇಳಿದ್ದೀನಿ. ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಯಾವುದಪ್ಪ ಅಂದರೆ ವಿಜಯನಗರ, ಬಳ್ಳಾರಿಯಿಂದ ಇಬ್ಬಾಗ ಆಯ್ತು ಅಂತೇಳಿ ನಿನ್ನೆ ಲಾಸ್ಟ್ ಮೂಮೆಂಟಲ್ಲಿ ಕೂಡ ಈ ಕ್ವಶನ್ಸ್ಗಳನ್ನ ಹೇಳ್ಕೊತಾ ಬಂದಿದ್ದೀನಿ. ನೆಕ್ಸ್ಟ್ ಇದು ಕ್ವಶನ್ಸ್ ನಿನ್ನೆ ಕ್ವಶನ್ ಪೇಪರ್ ಒಳಗಡೆ ಇತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣ IPL ಬಗ್ಗೆ ನಿನ್ನೆ ಹೇಳಿದ್ದೀನಿ. ನಮ್ಮದು RCB start ಆಯ್ತಪ್ಪ ಅಂತೇಳಿ ನಿನ್ನೆ ನೋಡ್ರಿ ಅಂತೇಳಿ. ಬೆಂಗಳೂರು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 2000 ರೂಪಾಯಿ ಅಮೌಂಟ್ಗಳು ನಿಮ್ಮ ಮನೆ ಒಳಗಡೆ ನಿಮ್ಮ ಮಮ್ಮಿಯರಿಗೆ ಬರ್ತಿರ್ತವೆ. ಅದನ್ನು ಗೃಹಲಕ್ಷ್ಮಿ ಯೋಜನೆ ಅಂತೇಳಿ ಕರಿತೇವೆ. ಗ್ಯಾರಂಟಿ ಯೋಜನೆ ಒಳಗಡೆ ಆಪ್ಷನ್ಸ್ ಬಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್, ಕನ್ನಡ ಸಾಹಿತ್ಯದ ವರಕವಿ ಅಂತೇಳಿ ಯಾರನ್ನು ಕರೀತಾರಪ್ಪ ಅಂದ್ರೆ ದರಾ ಬೇಂದ್ರೆ ಅವ್ರನ್ನ ಕರೀತಾರೆ ಅಂತೇಳಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 5, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂದ್ರೆ MS Swaminathan ಹಾಕ್ರಿ. ವರ್ಗೀಸ್ ಕುರಿಯನ್ ಅಂದ್ರೆ ಹಾಲು ಕ್ರಾಂತಿ, ಹರಿಲಾಲ್ ಚೌಧರಿ ಇದು ನೀಲಿ ಕ್ರಾಂತಿ, ಆತ ಹುಡುಗ ನೀಲಿ ಕ್ರಾಂತಿಗೆ ಹಾಕಿದ್ದಾನೆ. ನೆಕ್ಸ್ಟ್ ಕ್ವಶನ್ಸ್, ಅಕ್ಟೋಬರ್ 2ರಂದು ಈ ಜಯಂತಿ ಸಂಬಂಧ ಹೇಳಿದ್ದೀನಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆ ಅಕ್ಟೋಬರ್ 2ರಂದು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಚಂದ್ರಯಾನ 3 ಇದು ಕ್ವಿಜ್ನಲ್ಲಿ ಇದು ಎಲ್ಲ ಕ್ವಶನ್ಸ್ ಕೇಳಿದ್ದೀನಿ. ಶಿವಶಕ್ತಿ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 8ನೇ ಕ್ವಶನ್ಸ್ಕ ಇದಕ್ಕೆ ಒಂದು ಕರೆಂಟ್ ಅಫೇರ್ಸ್ ಕ್ವಶನ್ಸು. 2024ರಲ್ಲಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಅಂತ ಕ್ವಶನ್ಸ್ ಕೇಳಿದಾರೆ. ಇವರೆಲ್ಲರೂ ಪಡೆದಿದ್ದಾರೆ. ಹಾಗಾದರೆ ಮೋನಿಕಾ ಭಾಟಿಯಾ ಇವರು ಪಡೆಯದೇ ಇರುವವರು. ನೆಕ್ಸ್ಟ್ ಕ್ವಶನ್ಸ್, ವಿದ್ಯುತ್ ಬಲ್ಬ್ ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. Thomas Alva Edison is the right answer ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಭಾರತದ ಕ್ಷಿಪಣಿಗಳ ಜನಕ ಅಂತೇಳಿ ಯಾರನ್ನು ಕರೀತಾರಪ್ಪ ಅಂತ ಕ್ವಶನ್ಸ್ ಕೇಳಿದಾಗ APJ Abdul Kalam ಅವ್ರನ್ನ ಕರಿತೀವಿ. Option C is the right answer. 10ಕ್ಕೆ ನೀವು ಭಾಳ ಆದ್ರೆ ಒಂದು 8 ಮಾರ್ಕ್ಸ್ ತೊಗೊಂಡಿರ್ತಾರೆ. ಅಷ್ಟು ಈಸಿ ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.